ಕರೆಕ್ಟ್. ಏ, ಅದ ಬಾಯಲ್ಲೇ ಬರ್ತಾ ಇಲ್ಲ.
ಅರ್ಧ.
ಓ ಇದಾ?
ತಿನ್ನೋದು.
ನಾನ್ ತೋರ್ಸ್ಲೆ?
ನಿನ್ ಲವರ್ ಯಾರಂತ ಸರ್?
ಒಂಚೂರು ಸ್ವಲ್ಪ ತಲೆಗೆ ಹುಳ ಬೀಳೋಣ ಅನ್ನೋ ತರ ನಾನು ಡೈರೆಕ್ಟರ್ ಸೇರ್ಕೊಂಡು ಒಂದು ಕಾನ್ಸೆಪ್ಟ್ ನ ರೆಡಿ ಮಾಡಿದ್ವಿ. ಒಂದು ಸಿನಿಮಾ ಹೆಸರು ಬರ್ದಿರ್ತೀವಿ, ನಿಮ್ಮ ಶೋ ಮಾಡ್ತಾರೆ, ಸಿನಿಮಾ ಯಾವ್ದು ಅನ್ನೋದನ್ನ ನೀವು ಆಪೋಸಿಟ್ ಪರ್ಸನ್ ಹೇಳಿ.
ಹ್ಮ್
ಓಕೆ Okay sir.
ಓಕೆನಾ? ಗೊತ್ತಾಯ್ತಾ?
ಹಕ್ಕಿ, ರಾಜ್ ಶೆಟ್ಟಿ, ರಾಜ್ ಶೆಟ್ಟಿ ಸಿನಿಮಾನಾ?
ಹ್ಮ್
ಗರುಡ ಗಮನ.
ಆ
ಈಸಿ ಹಿಡ್ಕೋಬೇಕಾ ನಾನು?
ಹೇಗೆ
ಹಂಗೆ ಕಾಣಿಸ್ತಲ್ಲ ಇವ್ರಿಗೆ.
ನೋಡಿ.
ಗೂಳಿ, ಕಾಂತಾರ.
ಏ ಇಲ್ಲಿ ನೋಡ್ರಿ, ಬರೀ ಹೀರೋಯಿನ್ಸ್ ನೋಡ್ತೀರಾ, ಹೀರೋನು ನೋಡ್ರಿ.
ಆಯ್ತಾಯ್ತು. ಹಾ, ಕೋಣ,
ಫಸ್ಟ್ ಎಷ್ಟು ವರ್ಡ್ಸ್ ಅಂದ್ರಿ?
ದೇವ್ರು, ದೈವ, ಹೆಣ್ಣು ದೇವ್ರು. ಹಾ,
ಈ ಕಡೆ ನೋಡಿದ್ರೆ ಇವಾಗ ಸರಿ ನೀವ್ ಇವಾಗ.
ಆ, ಅಣ್ಣಮ್ಮ, ಆ, ಚಾಮುಂಡಿ. ಯಾರು?
ಏ
ಹಾ, ಮೂಗ್ಬೊಟ್ಟು ಹಾಕೊಂಡು ಕಾಳಿ. ಹಾ,
ಏ
ಉಪೇಂದ್ರ, ಮಾರಿ ಕಣ್ಣು ಹೋರಿ ಮ್ಯಾಗೆ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ
ಅಬ್ಬೋ, ಫೈನಲಿ ಫೈನಲಿ.
ಮಾರಿನ ಹೇಳಕ್ಕೆ ಟ್ರೈ ಮಾಡ್ತಿದ್ವಿ ನಾವು.
ಆ
ಇಟ್ಕೋಬೇಕಾ ನಾನು?
ಆ
ಏನ್ ಹಿಂಗೆಲ್ಲ ಕಷ್ಟ ಇದ್ಯಾ?
ಅಪ್ಪು.
ಅಲ್ಲಲ್ಲ, ನನಗೆ ಹೇಳಿದಿದ್ರಲ್ಲೇ. ಓಕೆ,
ಹ್ಮ್
ಶೆಟ್ಟೀಸ್, ಹಾ ರಿಷಬ್ ಶೆಟ್ಟಿ ಸರ, ರಕ್ಷಿತ್ ಶೆಟ್ಟಿ, ರಾಜ್ವಿ ಶೆಟ್ಟಿ,
ಹಾ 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 ಹೇ ಹೇ ಹೇ
ದೀಕ್ಷಿತ್ ಶೆಟ್ಟಿ. ನೀನು ನಿನ್ ಸಿನಿಮಾ ದಿಯಾ, ಅಯ್ಯೋ ಅನುಷನ್ ಜೊತೆ ಮಾಡಿರೋ ಸಿನಿಮಾ ಅಲ್ಲ.
ಆ
ಅಯ್ಯಯ್ಯ, ನೀವಿಬ್ರು ಯಾವ ಸಿನಿಮಾ ಮಾಡಿದ್ರಿ? ಬೇಬಿ ಮೂನ್, ರಾಕ್ಷಸ. ಏ ವರ್ಡ್ಸ್ ತೋರ್ಸ್ರಿ, ಸಿನಿಮಾ ಯಾವ್ದು ಅಂತ ಹೇಳ್ಬೇಡಿ. ಹಕ್ಕಿ.
ಹ್ಮ್ ಹ್ಮ್
ಸರ್
ಹಂಗೆ ಹೆಂಗೆ ಮಾಡೋದು?
ಏ
ಅಲ್ಲ.
ಇಷ್ಟ ಕಷ್ಟ ಕೊಟ್ಬಿಟ್ರಾ?
ಹ್ಮ್
ರಾಜ್ ಬಿ ಶೆಟ್ಟಿ ಯಾರೋ ಆ ಕಡೆ ಕಡೆ ಅವರನ್ನ.
ಹ್ಮ್ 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 ಹ್ಮ್
ಕಾಂತಾರ, ರಂಗಿತರಂಗ.
ಆಹಾ
ಹಾ, ಹಂಗೆ.
ಸ್ವಲ್ಪ ಟ್ರೈ ಮಾಡಿದ್ ನಾನೇನಾ?
ಹಾ ಹೌದು, ಕರೆಕ್ಟ್.
ಹ್ಮ್
ಹ್ಮ್
ನಾವೆಲ್ಲರೂ ನಮ್ ಹೀರೋ ಯಾರ? ವೀರ.
ಹ್ಮ್
ಹ್ಮ್ ಹ್ಮ್ ಹ್ಮ್
ಹಾ ವೀರ, ಹಾ ವೀರ ಮದಕರಿ.
ಹ್ಮ್ ಹ್ಮ್ ಹ್ಮ್
ನಾನು ನೀನು ಮಾತಾಡಿದ್ವಾ? ಏನು ಏನ್ ಮಾತಾಡಿದ್ವಿ ಯಾವತ್ತು? Previous day, one day back.
ಹ್ಮ್ ಹ್ಮ್ ಅರೆ ಒಂದ್ ನಿಮಿಷ.
ಸಿನಿಮಾನಾ ಇದು?
ಹ್ಮ್
ಸಿನಿಮಾನಾ?
ಅಲ್ಲ, ಇದಾಯ್ತಾ?
ಹ್ಮ್
ವೀರಂ ವೀರ
ಹ್ಮ್
ಹ್ಮ್ ಹ್ಮ್ ಹ್ಮ್
ಮೂರ್ ದಿನದ ಮುಂಚೆನಾ?
ಹ್ಮ್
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 ಮೂರ್ ದಿನಕ್ ಮುಂಚೆ.
ಹಾ,
ಹ್ಮ್
ಏನ್ರಿ ಇದು?
ಅಯ್ಯೋ
ಶ್ಶೇ, ಇಷ್ಟೊಂದು ಹೀರೋ ಯಾರು ಹೇಳಿ ಹೋಗ್ಲಿ.
ಅಯ್ಯೋ, ಹೀರೋ ಹೇಳೋದೇ ಕಷ್ಟ. ಆಕ್ಚುಲಿ ತುಂಬಾ ಈಸಿ ಬಟ್ ಕಷ್ಟ.
ಅಯ್ಯೋ, ಹೆಂಗ್ ಹೇಳಿ ಯಾರು
ಸುದೀಪ್ ಸರ, ದರ್ಶನ್ ಸರ, ಯಶ್ ಸರ,
ಹೆಂಗೆ ಹೇಳೋದು?
ಹ್ಮ್ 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 ಹ್ಮ್
ವೀರನಾ? ಫಿಲ್ಮ್ ಹೆಸರು ವೀರ.
ಹಾ ಹ್ಮ್
ಹ್ಮ್
ಹಾ, ಶ್ಶೇ, ದೇವ್ರಿಲ್ಲ ಅಂತಾನೆ. ಬಾಸ್,
ಹ್ಮ್ ಹಾ
ಅಪ್ಪು ಬಾಸ್. ಹಾ ಹಾ.
ಹ್ಮ್ ಹ್ಮ್
ಹೇಳಿ ಇವಾಗ.
ಏ ಅದ ಬಾಯಲ್ಲೇ ಇದೆ, ಬರ್ತಾ ಇಲ್ಲ.
ಕಣ್ ಅಂದ್ಯಲ್ಲ,
ವೀರ ವೀರ ಕನ್ನಡಿಗ.
ಆ
ಓ ಗಾಡ್.
ಕಣ್ ಅಂದ್ಲು ಅವಳು ಅವಾಗ್ಲೇ. ನಾವು ಕರ್ನಾಟಕ ಡ್ರಾ ಮಾಡ್ತಾ ಇದ್ವಿ
ಅದನ್ನೇ ಕಂಡು
ಅಲ್ಲ, ಮೂರ್ ದಿನದಿಂದ ಏನಮ್ಮ?
ಮೂರ್ ದಿನ. ಅದೇ ನಾವಿಬ್ರು ಬೇರೆ ಮಾತಾಡೋದು.
ಏ
ಆ
ಬಾಸ್ ಯಾರ್?
ಹ್ಮ್
ನನ್ ಬಾಸಾ? ಅದೇ ಬೇರೆ D boss.
ಹ್ಮ್
ಹಾ,
D boss cinema.
ಹ್ಮ್ ಆ
Okay. ಅರ್ಧ ಮಾಸ್ ರಾಬರ್ಟ್ ಸೃಜನ್ ಎಲ್ಲ ಇದಾರ. ಅದ
ನಮ್ಮನ್ನು ನೋಡುಗರು.
ನೀವು ಕಾಣಿಸಲ್ಲ ಹೇಳಿ.
ಆ ಈ ತರ ಈಗ ನಿಲ್ಸ್ಬಿಟ್ರು.
ಹ್ಮ್
ಗಾಡಿ ಹೋಗ್ತಾ ಇರತ್ತೆ.
ಹ್ಮ್
ಹಾ,
ಹಂಗೆಲ್ಲ ಹೇಳಿದ್ರೆ ಗೊತ್ತಾಗಲ್ಲ. One word.
ಒಂದೇ ವರ್ಡ್.
ಅರ್ಧ ಕಾಲ್
ಕಾಲು
ಹಾ ಹಾ
ಹಾ
ಅದೇ ತೋರಿಸ್ತಾ ನಾನು ಸೈಲೆಂಟ್ ಆಗಿರ್ತೀನಿ ನೋಡುಗರು, ನಾನು ಕಣ್ಣಲ್ಲೇ ಗೊತ್ತಾಗತ್ತೆ,
ಇದಿ ಸರಿ ಒಂದ್ ತೋರಿಸ್ತಿದಾರಂತೆ ಪಲ್. ಹ್ಮ್
ಯಾಕಂದ್ರೆ ಅದೇ ಏರಿಯಾ.
ಕಲಾಸಿಪಾಳ್ಯ.
ಆ ಸಾರಿ, ಇದೇ ಇದೇ ಬಂದಿದ್ದು.
ನೋಡ್ರಾ ಚಾಕಣ ಹೇಳೋ ಅಷ್ಟೊತ್ತಿಗೆ.
ಹಾ ಹೋಗಿ.
ಎಸ್. ಹಾ,
ಓ ಹ್ಮ್
ಹಾ.
ಪಬ್ಬು. ಹಾ, ಮೇಲ್ಗಡೆ ಇದ್ದಾರೆ ಅಪ್ಪು ಬಾಸ್.
ಹ್ಮ್
ಆನೆ, ಆನೆ ಇದ್ದಿದ್ದ.
ಹ್ಮ್ ಹ್ಮ್
ಹಾ ಹಾ, ಆನೆ ಅಂಬಾರಿ ನೀರು. ಓ, ಇದಾ ಫಾರೆಸ್ಟ್ ಎಲ್ಲ ತೆಗೆದ್ರಲ್ಲ.
ಹ್ಮ್ ಹ್ಮ್
ಆ ಇದು ಇದು ಗಂಧದ ಗುಡಿ.
ಆ
ಸೂಪರ್.
ಅಂದ್ರೆ ಅವ್ರು ಇನ್ನೇನ ಹೇಳ್ತಾರೆ ಅಂತ ನಾನು
ನೀವು ಇನ್ನೂ ಹಿಂಗ ಅನ್ನೋಷ್ಟ್ರೊಳಗೆ ನಾನು ಹಿಂಗ ಅನ್ಕೊಂಡ್ಬಿಟ್ರೆ.
ನಿಜ.
ಆ
ಅಯ್ಯೋ.
ನೀನು ಅಷ್ಟಿದ್ದೀರಾ? ಟೈಗರ್,
ಹಾ
ಹಾ
ಹುಲಿ,
ಹಾ
ಹಾ ಅದಕ್ಕೆ
ಮಿಲ್ಕ್,
ಹಾ
ಹ್ಮ್ ಹ್ಮ್ ಹಾ
ಹಾಲು,
ಹಾ.
ಹಾ
ಹುಲಿ ಹಾಲು, ಹುಲಿ ಹಾಲು ಮೇ ಮೇದ್ ಮೇದಂಗೆ ಮೇ ಮೇಯ್ದಂಗೆನಾ ಏನು
ಮಾ ಮೇವ್.
ಹ್ಮ್ ಹ್ಮ್
ಮೇಯೋದು, ಮೇ ಮೇಕೆ.
ಏನ್ನ ಏಯ್
ಏ ಏತ
ಏಯ್ ಇಲ್ಲಿ ನೋಡಿಲ್ಲಿ.
ಜಿಂಕೆ.
ಏ
ಯಪ್ಪ ಸರ್, ನೀವ್ ಏನ್ ತೋರಿಸ್ತಾ ಇದೀರ ಅಂತ ಅರ್ಥ ಆಗ್ತಿಲ್ಲ.
ಹ್ಮ್ ಇಲ್ಲಿ ನೋಡಿಲ್ಲಿ. ಓಕೆ,
ಸ್ಲೈಸ್ ಮಾಡ್ದಂಗ.
ಹಾ ಹಾ
ಇದು ಅರ್ಬನ್
ಊರಲ್ಲು, ಅರ್ಬನ್ ಅಲ್ಲ.
ಅಲ್ಲ, ಇವಳು ಅರ್ಬನ್.
ಆ ಆ
ಹುಲಿ ಹುಲಿ ಹಾಲು
ಹಾ
ತಿನ್ನೋದು, ಜಗಿಯೋದು,
ಆ ಏ
ಏನ್ನ?
ಮಾಂಸ,
ಏ
ಅಯ್ಯೋ, ಕೋಲು, ಕಡ್ಡಿ, ಕಡ್ಡಿ.
ಹ್ಮ್ ಹ್ಮ್ ಹ್ಮ್
ಯಪ್ಪ, ಏ
ಆ ಬಾ
ಹ್ಮ್ ಹಾ
ಹುಲ್ಲು. ಹುಲ್ಲಿಗೆ ಏನಂತೀವಿ ಅಂತನಾ?
ಹಾ
ಅಯ್ಯೋ ಗೊತ್ತಿಲ್ವೇ.
ಹಾ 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 ಏನ್ನ?
ಕಟ್.
ಹ್ಮ್
ಹುಲಿ ಹಾಲು ಮೇಯ್ದಂಗೆ. ಆಯ್ತು, ಸ್ವಲ್ಪ ಬಂದಿದ್ದೀನಾ?
ಪಾಪ ಆಕ್ಚುಲಿ ಬಂದಿದ್ದಾಳ ಅವಳು.
ಹಾ ಹೇಳ್ರಿ, ಅದು ಹುಲಿ ಹಾಲಿನ ಮೇವುನ.
ಆ ಗೊತ್ತಿಲ್ಲ ಗೊತ್ತಿಲ್ಲ.
ಆಲ್ಮೋಸ್ಟ್ ದೇರಾ ಗೊತ್ತಾ?
ಈಗ ಗೊತ್ತು ಅವಳಿಗೆ, ಬಟ್ ಫಿಲ್ಮಾ
ರೆಡಿ.
ಹ್ಮ್ ಹ್ಮ್
ಹ್ಮ್ ತೇಜು ಲವ್.
ನಾನ್ ತೋರ್ಸ್ಲೆ?
ನಿನ್ ಲವ್ವರ್ ಯಾರಂತಾರೆ? ಬೇಡ ಇಲ್ಲಿ.
ಇಲ್ಲ, ಏ
ಹ್ಮ್ ಹ್ಮ್ ಹ್ಮ್
ಇದೇನಿದು ಒಗಟ? ಸಿನಿಮಾನ
ಹ್ಮ್
ಎಲ್ಲ ಸಿನಿಮಾ
ನಾವ್ ಮಾಡಿದೀವ ಫುಲ್ ಮೀಲ್ಸ್. ಏ ಇಬ್ರಲ್ಲಿ ಯಾರು ಒಬ್ರು ಹೇಳಿ ನೀವು. ಹಾ ನಾನು
ಹ್ಮ್
ನಿನ್ನ ಅಕ್ಕನ.
ದೊಡ್ಡಮ್ಮ.
ಹೀರೋ ಹೀರೋ ಹೇಳ್ಬೋದಲ್ವಾ?
ಏ
ಹಾ ಹೀರೋ ಯಾರಮ್ಮ ಹೇಳು. ಹೀರೋ ನಿನ್ ತುಂಬಾ ಇಷ್ಟನಾ? ಕಿಚ್ಚ ಸುದೀಪ್.
ಹ್ಮ್
ಹ್ಮ್ ಹ್ಮ್
ಹಾ ಮಾರ್ಕ್.
ಹ್ಮ್
ಆ.
ನಾನು ನನ್ನ ಸಿನಿಮಾನ ನನ್ನ ಸಿನಿಮಾನ
ಹ್ಮ್ ಹ್ಮ್
ಎಲ್ಲ ಸಿನಿಮಾ ಎಲ್ಲ ಹೇಳೋದಿಲ್ಲ.
ಸಂಕಷ್ಟಕರ ಗಣಪತಿ.
ಹಾ.
ಹ್ಮ್.